ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ. ಆ ಪ್ರಾಧಿಕಾರ ಮಾಡಿದ ಮೇಲೆ ಪ್ರಮೋದಾದೇವಿಯವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದಕ್ಕೆ ಮೊದಲನೇ ಸಭೆ ಕರೆದಿದ್ದೀನಿ. ಅದಕ್ಕೆ ನಾನು ಚಾಮುಂಡಿ ಬೆಟ್ಟದ ಮೇಲೆ ಮೊದಲನೇ ಸಭೆ ನಡೀತಾ ಇದೆ, ಅದು ನಡೀತಾ ಇದೆ.
ಸರ್, ಅವ್ರದ್ದು ಆಕ್ಷೇಪಣೆ ಸರ್, ಸ್ಟೇ ಇದೆ, ಇನ್ನೂ 5ಕ್ಕೆ ವಿಚಾರಣೆ ಇದೆ, ಇದ್ರ ಮಧ್ಯೆ ಮಾಡಬಾರ್ದು ಅಂತೇಳಿ MP ಯದುವೀರ್ ಅವರು, ಪ್ರಮೋದ್ ಒಡೆಯವರು ಇಬ್ರು ಕೂಡ ಆಕ್ಷೇಪಣೆ ಇದ್ ಮಾಡಿದ್ದಾರೆ.
ಸ್ಟೇ ಇದೆ. ಪತ್ರ ಬರೆದಿದ್ದಾರೆ ಸರ್ ಕಾರ್ಯದರ್ಶಿಗಳಿಗೆ ಇಬ್ರು.
ನೋಡಪ್ಪ, ಹಿಂದೇನು ಕೂಡ ಕಮಿಟಿ ಇತ್ತು ಅಲ್ವಾ? ಹಿಂದೆ ಕಮಿಟಿ ಇತ್ತಲ್ವಾ?
ಆಡಳಿತ ಮಂಡಳಿ ಇತ್ತು.
ಹಾಂ, ಆಡಳಿತ ಮಂಡಳಿ. ಅದಕ್ಕೆ ನೇಮಿಸ್ತಿದ್ದ ಮೆಂಬರ್ಗಳನ್ನೆಲ್ಲ ನೇಮಿಸ್ತಿದ್ದವ್ರು ಯಾರು? ಅದಕ್ಕೆ ಅಧ್ಯಕ್ಷರಾಗಿದ್ದವ್ರು ಯಾರು? DC.
ಸರ್ಕಾರದಿಂದ ನೇಮಕ ಆಗುತ್ತೆ.
ಆ ಸರ್ಕಾರದ ಅಧೀನದಲ್ಲೇ ಇತ್ತಲ್ವಾ? ಈಗ ಅವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದರಿಂದ ಕೋರ್ಟ್ನಲ್ಲಿ ಏನು ತೀರ್ಮಾನ ಆಗಿದೆ ಅದರ ಪ್ರಕಾರ ಮಾಡ್ತಾ ಇದ್ದಾರೆ.
ಬಟ್ ಅವ್ರ ಸಂಸದರು ಕೂಡ ಪತ್ರ ಬರೆದಿದ್ದಾರೆ ಸರ್.
ಸ್ಟೇ ಯಾವಾಗ ವೆಕೇಟ್ ಆಗಿರೋದು ಸರ್?
ಈಗ ಸಂಸದರು ಯದುವೀರ್ ಅವರು ಕೂಡ ಪತ್ರ ಬರೆದಿದ್ದಾರೆ, ಇದು ಕಾನೂನು ಬಾಹಿರವಾದಂತಹ ಸಭೆ ಇದು.
ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು, ಸಂಸದರ ಆದೇಶದ ಪ್ರಕಾರ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಕಾನೂನು ಬಾಹಿರ ಸಭೆ ಅಂತ.
ಅವ್ರು ಹೇಳೋದಕ್ಕೂ ಹೇಳೋದಲ್ಲ, ನಾನು ಮಾಡ್ತಾ ಇದ್ದೀನಿ. ಕೋರ್ಟ್ನಲ್ಲಿ ಏನು ಹೇಳಿದ್ದಾರೆ ಅದರ ಪ್ರಕಾರ ಮಾಡ್ತಾ ಇದ್ದೀನಿ.
ಅಲ್ಲ, ಸ್ಟೇ ವೆಕೇಟ್ ಆಗಿ ಯಾವಾಗ ಸರ್? ಸ್ಟೇ ವೆಕೇಟ್ ಯಾವಾಗ?
22
ಸ್ಟೇ ನಾನು ಡೇಟ್ ಮರೆತುಬಿಟ್ಟಿದ್ದೀನಿ, 26ನೇ ತಾರೀಕು.
22 22ಕ್ಕಿತ್ತು, 22ಕ್ಕಿತ್ತು ಸರ್. ಈಗ ಅಂಗನವಾಡಿ ಕಾರ್ಯಕರ್ತರಿಗೆ 3 ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ
ಯಾರು ಹೇಳಿದ್ರು ನಿಮಗೆ?
ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ
ಎಲ್ಲ ಕೊಟ್ಟಿದ್ದೀವಿ ಸಂಬಳ.
ಸರ್. 3 ತಿಂಗಳಿಂದ ಆಗಿಲ್ಲ ಅಂತ ಸರ್.
ಗೊತ್ತಿಲ್ಲ, ಚೆಕಪ್ ಮಾಡಿಸ್ತೀನಿ,
ಸರ್, ಈಗ
ಹಾ ಸರ್, ಹಾ ಸರ್.
ಕೊಡ್ತೀವಿ.
ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ವರದಿ ತಲುಪಿದೆ, ಯಾವಾಗ ಅದ್ರ ಮೇಲೆ ಕ್ರಮ ಆಗುವಂಥದ್ದು?
ಯಾವುದು
ಕೋವಿಡ್ ವಿಚಾರದಲ್ಲಿ
ಕೋವಿಡ್
ಕೋವಿಡ್ ಮಧ್ಯಂತರ ವರದಿ.
ಬಿಜೆಪಿ ಸರ್ಕಾರ ಮಧ್ಯ.
ನಾನು ನೋಡಿಲ್ಲ ಇನ್ನ. ನೋಡಿದ ಮೇಲೆ ಕ್ಯಾಬಿನೆಟ್ ಮುಂದೆ
ಹಾಂ ಸರ್,
ಗುರುವಾರ ಕ್ಯಾಬಿನೆಟ್ ಇದೆಯಲ್ಲ,
ಗುರುವಾರ ಗುರುವಾರ.
ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ. ಅಲ್ಲಿ ಏನು ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೋತೀವಿ.
ಸುಧಾಕರ್ ಹೇಳೋದು ಅಂತ
ಬಟ್ ಆಲ್ರೆಡಿ ಬಿಜೆಪಿ ಶುರು ಮಾಡಿಬಿಟ್ಟಿದ್ದಾರೆ, ಇದು ರಾಜಕೀಯವಾದಂಥ ವರದಿ ಅಂತ. ಇನ್ನು ವರದಿ
ಏನು
ಸುಧಾಕರ್ ಹೇಳ್ತಾ ಇದ್ದಾರೆ ಇದು ರಾಜಕೀಯ ಪ್ರೇರಿತವಾದಂಥ ವರದಿ.
ಸರ್, ನಾವು ಅಂತಃಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿ ಎಲ್ಲ ತರಿಸ್ಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿರುವಂತದ್ದು.
ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ಗುರುಟ್ ನೋಡ್ಕೊತಾ ಇದ್ದಾರೆ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ,
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ ಅದನ್ನೇ
ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ?
ಹೌದು
ನೀವು ಮನುಷ್ಯನ ಸ್ವಭಾವ ಅರ್ಥ ಮಾಡ್ಕೊಳ್ಳಿ. ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಹೆಂಗ್ ಗೊತ್ತಾಯ್ತು ರೀ?
ಗೊತ್ತಾ, ಅದನ್ನೇ ಸರ್ ನಾವು ಅದನ್ನೇ ನಿಮ್ಮ ಸಿಎಂಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಅಂತ.
ಹೆಂಗೆ ಅಂತ
ಹೆಂಗ್ ಗೊತ್ತ? ಈಗ ಅದ್ರ ಮೇಲೆ ಕಾಮೆಂಟ್ ಮಾಡಬೇಕಾದ್ರೆ
ಹಾಂ, ಬಹಿರಂಗ ಆಗ್ಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಞೂ, ಹೌದು.
ಅಂದ್ರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾರೆ.
ಆ ಶಿಫಾರಸ್ನ ಒಪ್ಕೋತಿದ್ದಾರೆ ಸರ್, ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದು.
ಅಲ್ಲಪ್ಪ, ಇನ್ನು ಶಿಫಾರಸೆ ನೋಡಿಲ್ಲ ನಾನು.
ಅಲ್ಲಲ್ಲ, ಅವ್ರು ಕೆಲವೊಂದು ಇಶ್ಯೂ ಹೇಳಿದಾರಂತಲ್ಲ ಸರ್, ಕ್ರಿಮಿನಲ್ ಕೇಸ್ ಹಾಕಬೇಕು, ಇದ್ರಲ್ಲಿ ತಪ್ಪು ಮಾಡಿದ್ದಾರೆ ನ್ಯಾಯಾಧೀಶ ಅವ್ರು ವರದಿಲಿ ಹೇಳಿದ್ದಾರೆ ಅನ್ನೋದು ಮಾಹಿತಿ ಇದೆ ನಮಗೆ ಗೊತ್ತಾಯ್ತು.
ರಿಪೋರ್ಟ್ ನೋಡಿ ಯಾರು ನಿಮ್ಗೆ ಹೇಳಿದ್ದು? ಯಾರು ಹೇಳಿದ್ರಿ? ಯಾರು ನಿಮಗೆ ಮಾಹಿತಿ ಹೆಂಗ್ ಗೊತ್ತಾಯ್ತು? ರಿಪೋರ್ಟ್ ಗೊತ್ತಿಲ್ಲ, ಹೊರಗಡೆ ಬಂದಿಲ್ಲ.
ಅಲ್ಲ, 7,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಸರ್ ಮಾಹಿತಿಯಲ್ಲಿರುವಂಥ ಅಂಶಗಳು
ಯಾರು ಹೇಳಿದ್ರಿ? ಯಾವ ಮಾಹಿತಿ?
ಯಾವಾಗ ಬಹಿರಂಗ ಪಡಿಸ್ತೀರಾ ಸರ್ ಅದು?
ಬಹಿರಂಗ ಆಗಿದೆ ಅನ್ನುವಂಥ ಮಾಹಿತಿ ಇದೆ ಸರ್.
ಎಲ್ಲಿದೆ ಮಾಹಿತಿ?
ಮಾಹಿತಿ
ಹಾಂ, ಅಂದರೆ ಇನ್ನು ಅದನ್ನೇ ಕೇಳ್ತಾರೆ.
ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲ ಹೆಂಗೆ ಹೇಳಿ?
ಹಾಂ,
ಹೇಳಪ್ಪ, ನಿನಗೆ ಗೊತ್ತಿದ್ರೆ ಹೇಳು.
ಅಲ್ಲ, ನಮ್ಗೆ 7,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಇಲ್ಲ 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 ಅಲ್ಲ, ಬಟ್ ಭ್ರಷ್ಟಾಚಾರ ಆಗಿರುವಂಥದ್ದಂತೂ ಸರ್, ಯಾಕೆ ತಾವು ಈ ಹಿಂದಿನ ಆರೋಪಗಳನ್ನ ಮಾಡ್ತಾ ಇದ್ರಿ, ಕೋವಿಡ್ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ,
ನಿನಗೊಂದು ರಿಪೋರ್ಟ್ ಕೊಟ್ಟಿದ್ದಾರಾ? ಮತ್ತೆ ಹಿಂದೆ ಮಾಡಿರೋದು ಬೇರೆ. ಈ ರಿಪೋರ್ಟ್ ಏನು ಮಾಡಿದ್ದಾರೆ ಕಮಿಷನ್ ಅಧ್ಯಕ್ಷರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ.
ಯಾವಾಗ ಬಹಿರಂಗ ಆಗ್ಬೋದು ಸರ್? ವರದಿಯನ್ನ ಯಾವಾಗ ಇದು ಮಾಡೋದು ಅಂತ
ಬಹಿರಂಗ ಮಾಡ್ತೀರಾ ಸರ್?
ಪುನಃ ಎಷ್ಟು ಸಾರಿ ಹೇಳೋದ್ರಿ ನಿಮ್ಗೆ?
ಸಾರ್ವಜನಿಕರ ಮುಂದೆ,
ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗತ್ತೋ ಅದ್ರ ಮೇಲೆ ಕ್ರಮ ತಗೋತೀವಿ.
ಕ್ಯಾಬಿನೆಟ್ ಮುಂದೆ ಅದು ಕೇಳಿಸ್ತಿಲ್ಲ ಸರ್. ಹಾಗಾಗಿ
ಸರ್, ಈಗ ಮೂಡ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತು ಮಾಡಿದ್ದೀರಿ,
ಸರ್ಕಾರ ಅಮಾನತು ಮಾಡಿ.
ಸರ್ಕಾರ ಅಮಾನತು ಮಾಡಿದೆ.
ಗೊತ್ತಿಲ್ಲ, ನಾನು ಮಾಡಿಲ್ಲ.
ಹಾಂ
ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರ್ಬೇಕು, ನೋಡೋಣ.
ಸರ್, ಇಬ್ಬರ ಮೇಲೆ ಆರೋಪ ಕೇಳಿ ಬಂದಿತ್ತು, ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು.
ಸರ್, ಅದರಲ್ಲೇ
ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು, ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು, ನಟೇಶ್, ದಿನೇಶ್.
ಇಬ್ಬರು ಆಯುಕ್ತರ ಮೇಲೆ
ಒಬ್ರು ಸಸ್ಪೆಂಡ್ ಆಗಿದ್ದಾರೆ, ಇನ್ನೊಬ್ರು ಹಂಗೆ ಇದ್ದಾರೆ
ನಟೇಶ್ ಮೇಲೆ ಏನು ಆರೋಪ?
ಸರ್.
ದಿನೇಶ್ ಅಂದ್ರೆ ಮುಡಾದಲ್ಲಿ 50-50 ಅವರು ದುರುಪಯೋಗ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತೇಳಿ ನಗರಾಭಿವೃದ್ಧಿ ಇಲಾಖೆಯಿಂದ ಅಮಾನತ್ ಮಾಡಿದ್ದಾರೆ.
ಈಗ ಕೇಳಪ್ಪ, ಇಲ್ಲಿ there is commission is appointed. ಅವ್ರು ಏನು ವರದಿ ಕೊಡ್ತಾರೋ ಅದ್ರ ಮೇಲೆ ನಟೇಶಾರು ಮಾಡಲಿ, ಇವನಾರು ದಿನೇಶ್ನಾರು ಮಾಡಲಿ, ಇನ್ನೊಬ್ಬ ಮಾಡಲಿ, ಅದ್ರ ಮೇಲೆ ಕ್ರಮ ತಗೋತೀವಿ.
ಸರ್, ಈಗ ಅದರಲ್ಲಿ ಒಂದು ಅಂಶ ಬಹಳ ಕ್ಲಾರಿಟಿ ಇದೆ ಸರ್.
ಸರ್, ಈಗ ಕೇವಲ ಅಧಿಕಾರಿನ ಅಮಾನತ್ ಮಾಡೋದು ಅಷ್ಟೇ ಅಲ್ಲ
2009ರ ಹಿಂದಿನ ಬಡಾವಣೆಗಳಿಗೆ 50-50 ಅನ್ವಯ ಆಗೋದಿಲ್ಲ, ಇವರೆಲ್ಲ ಅನ್ವಯ ಮಾಡಿಬಿಟ್ಟಿದ್ದಾರೆ ಅಂತ
ರಿಪೋರ್ಟ್ ಏನು ಬರ್ತದೆ ಅಂತ ನೋಡೋಣ ತಾಳಪ್ಪ. ನೀನು ಕಮಿಷನ್ ಚೇರ್ಮನ್,
ಅಲ್ಲಲ್ಲ, ಅವರು ನಿಮ್ಮ ನಿನ್ನೆ ಆದೇಶ,
ಸರ್, ತಾಂತ್ರಿಕ ವರದಿ ಇದೆ ಸರ್, ತಾಂತ್ರಿಕ
ಆದೇಶದಲ್ಲಿ ನಗರಾಭಿವೃದ್ಧಿ ಇಲಾಖೆ ಒಂದು
ಒಂದು
ವರದಿ.
ಆದೇಶ ಮಾಡುತ್ತೆ ಸರ್.
ನಿಮಿಷ ಅದಲ್ಲ ಸರ್, ನಿನ್ನೆ ಆದೇಶದಲ್ಲಿ ಇದೆ sir.
ಗೊತ್ತಿಲ್ಲ ನನಗೆ. A commission is appointed, ಗೊತ್ತಾಯ್ತಾ? ಅವ್ರು ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಮೇಲೆ ಕ್ರಮ ತಗೋ.
ಅಲ್ಲ ಸರ್, ನಿನ್ನೆಯ ಸಸ್ಪೆಂಡ್ ಆರ್ಡರ್ ಇದೆ ಸರ್, ಅದು ನಿನ್ನೆ ಸಸ್ಪೆಂಡ್ ಆರ್ಡರ್ಲಿ ಆ ಪದ ಬಳಸಿ.
ನಾನು ನೋಡಿಲ್ರಿ, ನೋಡ್ದೆ ಏನು ಹೇಳಲಿ ನಾನು? ಹಾ,
ಆಯ್ತು ಸರ್, ನಿಮ್ ಗಮನಕ್ಕೆ ಬಂದಿಲ್ಲ ಅಂತ ಸಸ್ಪೆಂಡ್
ಯಾವ್ದು ಗಮನಕ್ಕೆ ಬಂದಿದೆ, ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ, ಬಟ್ ಏನು ಬರ್ದಿದ್ದಾರೆ ಆರ್ಡರ್ಸ್ನಲ್ಲಿ ಅಂತ ಗೊತ್ತಿಲ್ಲ.
ಹಾಂ ಗೊತ್ತಿಲ್ಲ ಸರ್, ಇವತ್ತು ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಹೋಗ್ತೀವಿ.
ಹಾ,
ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಬಹಳ ದಿನ ಆಯ್ತು.
ನೀನು ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗದೆ ಬರ್ತಾರ?
ಅಲ್ಲ, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು ತಾವು ಹೋಗ್ದ.
ತುಂಬಾ ದಿನ ಆಗಿತ್ತು ಅಂತ.
22ನೇ ದಿನದಲ್ಲಿ ಎರಡು ಬಾರಿ.
ಹೇಳಪ್ಪ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ. ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ.
ಹೊಸ ಹೊಸ ಲುಕ್ಕಲ್ಲೂ ಇದ್ದೀರಾ ಸರ್, ಫುಲ್ ಶೇವ್ ಮಾಡಿ ಹೊಸ ಲುಕ್ಕಲ್ಲೂ ಇದ್ದೀರಾ,
ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದ್ದವರಲ್ಲ,
ಆ
ಹೊಸ ಲುಕ್ಕಲ್ಲಿ ಫುಲ್ ಚಾರ್ಮ್ ಆಗು ಇದ್ದೀರಾ ಇವತ್ತು ಅಂತ
ನಿನ್ಗಂಗ್ ಕಾಣಿಸುತ್ತಾ?
ನನ್ಗೆ ಇವತ್ತು ಕಾಣಿಸ್ತಾ ಇದೆ.
ಎಲ್ರು ಟೆನ್ಷನ್ ಅಲ್ಲಲ್ಲ ಅಲ್ಲ, ಬಟ್
ಇವತ್ತು ಫುಲ್
ಅವ್ರು ಯಾವಾಗಲೂ
ಎಲ್ರು ಟೆನ್ಷನ್ ಅವರ ಸಿಎಂ ಅಂತಾರೆ.
ರೇಷ್ಮೆ ಫುಲ್ ಫುಲ್ ಇವತ್ತು ಫುಲ್ ಶೇವು
ನೀವು ನೋಡಿದ್ರೆ ಆರಾಮ್ ಯಾವ್ದೋ ಮದ್ವೆಗೆ ಹೊರಟಂಗ್
ಯಾವಾಗಲೂ ಚಾರ್ಮ್
ಇಲ್ಲ ಇಲ್ಲ ಇವತ್ತು ಫುಲ್ ಶೇವ್ ಇದೆ
ಹೊಟ್ಟಿದ್ದೀರಾ.
ಯಾರು ಟೆನ್ಷನ್ ಅಲ್ಲಿ?
ಸರ್.
ಆಪೋಸಿಷನ್ ಎಲ್ಲ ಹೇಳ್ತಾ ಇದಾರೆ ಸಿಎಂ ಟೆನ್ಷನ್ ಅವ್ರಂತ.
ಟೆನ್ಷನ್ ಇದ್ದಾರೆ ಸಿದ್ದರಾಮಯ್ಯ ಅವರು ಅಂತ.
ನೀವು ನೋಡಿದ್ರೆ ರೇಷ್ಮೆ ಶಲ್ಯ ಗಿಲ್ಯ ಹಾಕೊಂಡು
ಯಾವಾಗಲೂ ಚಾರ್ಮ್ಫುಲ್ ಆಗಿ
ರೇಷ್ಮೆ ಶಾಲೆ ಯಾವಾಗಲೂ ಆಗ್ತದೆ.
ಅಲ್ಲ, ಅದಕ್ಕೆ ಬಹಳ ಚಾರ್ಮ್ ಆಗಿದ್ದೀರಾ ಅಂತ, ಚಾರ್ಮ್ ಆಗಿದೆ ಅಂತ.
ಅಲ್ಲ, ಅದೇ ಸರ್ ಕೇಳ್ತಾ ಇದ್ರು, ಫುಲ್ ಚಾರ್ಮ್ ಇದೆ ಇವತ್ತು. ವಿರೋಧ ಪಕ್ಷದವರು ತಾವು ಕುಂದೋಗಿದ್ದೀರಿ, ಕುಗ್ಗಿದ್ದೀರಿ ಅಂತ ಹೇಳ್ತಾ ಇರ್ತಾರೆ.
ಏನಾದರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ, ಸುಳ್ಳು ರುಜುವಾತಾಗದಿರೋ ಕಷ್ಟ ಅಂತ ಹೇಳಿ ಅನ್ಕೊಂಡೆ ಅವ್ರು ಯೋಚನೆ ಮಾಡಿದೆ.
ಓಕೆ
ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ, ಅಸತ್ಯ ನುಡ್ದಿಲ್ಲ, ಮತ್ತೆ ತಪ್ಪು ಮಾಡಿಲ್ಲ, ನಮ್ಗೇನು ಭಯ?
ಅವ್ರಿಗೆ ಧೈರ್ಯ ಇದ್ದೇ ಇರ್ತದೆ, ಖುಷಿನೂ ಇದ್ದೇ.
ಸರ್, ನಿನ್ನೆ ದೇಶಪಾಂಡೆ ಅವರು ಮಾತು ಹೇಳಿದ್ದಾರೆ ಸರ್.
ನೀವು ಆದೇಶ ಮಾಡಿ ನೋಡೋಣ.
ಸರ್ ಸರ್ ನಿನ್ನೆ ದೇಶಪಾಂಡೆ ಅವರು ಮಾತು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು 5 ವರ್ಷ, ಸಿದ್ದರಾಮಯ್ಯನವರು 5 ವರ್ಷ ಇರ್ತಾರೆ, ನೀವು ಒಪ್ಪಿಗೆ ಕೊಟ್ಟರೆ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ನಾನು ಅಂತ.
ಪಾಪ ಚೀಫ್ ಮಿನಿಸ್ಟ್ರು ಮಾಡೋರು ಯಾರು?
ಹೈಕಮಾಂಡ್. ಬಟ್ ಅವ್ರ ಪ್ರಕಾರ ನೀವೇ ಅಂತ
ಚೀಫ್ ಮಿನಿಸ್ಟರ್ ಮಾಡೋರು ಯಾರು?
ಶಾಸಕರು.
ಶಾಸಕರು, ಹೈಕಮಾಂಡು. ಅವ್ರು ಏನು ತೀರ್ಮಾನ ಮಾಡ್ತಾರೆ
ಅಲ್ಲ, ಅವ್ರ
ಅವ್ರು ಹೇಳಿದಾರೆ ಸರ್, ಹೈಕಮಾಂಡ್
ಅದು.
ಪ್ರಕಾರ ನೀವು ಅಂತ ಸರ್, ಅವ್ರ ಪ್ರಕಾರ ನೀವು ಅಂತ.
ಮಾಡದೆ ಸಿದ್ದರಾಮಯ್ಯ ಅವರು ಹೇಳ್ಬೇಕು ನಮ್ಗೆ ಅಂತ.